ಇದು ಮೇಲುಗಡೆಯಿಂದ ನೋಡಿದ್ರೆ ಇಲ್ಲಿಂದ ಒಂದು 25-30 ಕಿಲೋಮೀಟರ್ ದೂರದಲ್ಲಿ ಆ ತಾಣಪುರ ಕಾಣಿಸ್ತಾ ಇದೆ.
ಹೊರಗಡೆದು ಹಾಕಿದೆ.
ಆ ಸಮತಟ್ಟಾದ ಪ್ರದೇಶ ಇದೆಯಲ್ಲ, ಅದೊಂದು ಊರು ಅಂತ ಹೇಳಿದ್ದಾರೆ ಸ್ವಾಮೀಜಿ. ಎಲ್ಲ ಕಾಡಿನ ಪ್ರದೇಶ, ಕಾಡು ಪ್ರದೇಶ ಇದೆಲ್ಲ ಈ ಥರ ಕಾಣಿಸ್ತಾ ಇದೆ. ಇನ್ನೂ ಸ್ವಲ್ಪ ನಡ್ಕೊಂಡು ಹೋಗೋಣ ಮುಂದೆ. ಓಕೆ, ವ್ಯವಸ್ಥೆ ನಿಂತ್ಕೊಳ್ಳಿ ಹಂಗೆ, ನಾವು ಬರ್ತೀವಿ. ಅಲ್ಲೂ ಒಂದಿದೆ, ಅಲ್ಲೂ ನೋಡೋಣ ತಡೀರಿ. ಇದು ದೂರದಲ್ಲಿ ಕಾಣಿಸೋದು ತಾಣಕ್ಪುರ.
ಈ ಇಂಥ ಕಡೆ ಬಂದ್ಬಿಟ್ಟು ಸುಮ್ಮನೆ ಒಬ್ಬನೇ ಕೂತ್ಕೊಂಡ್ಬಿಡ್ಬೇಕು ಸರ್.
ಅದಕ್ಕೋಸ್ಕರ ಮಾಡಿ ಜಾಗಗಳು ವಿವೇಕಾನಂದ ಅವರು ಜಾಗ ಇಲ್ಲಿ ಮಾಡಿರೋದಿಲ್ಲ, ಹುಡುಕ್ಬಿಟ್ಟು ಈ ಥರ ಮಾಡಿದ್ದಾರೆ.
ಈ ಜನ ಸುಮ್ಮನೆ ಯಾವ ಜನ ಇಲ್ಲದ್ದು.
ಏಕಾಂತದಲ್ಲಿ ಬಂದ್ಬಿಟ್ಟು ಸಾಧನೆಗೆ, ತಪಸ್ಸು ಮಾಡಲಿಕ್ಕೆ, ಧ್ಯಾನ ಮಾಡಲಿಕ್ಕೆ ತುಂಬ ಪ್ರಶಸ್ತವಾಗಿರ್ತಕ್ಕಂಥ ಸ್ಥಳಗಳಿವು.
ಮನಸ್ಸು ಒಳಗಡೆಗೆ ಹೋದ್ರೆ ಇದು ಸಿಗ್ತೈತೆ, ಹೊರಗಡೆಗೆ ಹೋದ್ರೆ ಪ್ರಕೃತಿ ಸಿಗ್ತೈತೆ, ವಿಷಯ ಚಿಂತನೆ ಬರಲ್ಲ.
ಅದು ನಮ್ಮ ನಮ್ಮ ಭಾವನೆಗಳ ಮೇಲೆ.
ಅದನ್ನೇ ಅಲ್ಲ, ಇಲ್ಲಿ ಹೊರಗಡೆಗೆ
ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೆಣೆಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಗಳಿಗೆ ಅಂಜಿದೆಣೆಂತಯ್ಯ ಅಂತ ಅವ್ರು ಹೇಳ್ತಾರಲ್ಲ, ಹಾಗೆ ನಾವು ಸಂತೆಯಲ್ಲಿದ್ದರೂ ಕೂಡ ಧ್ಯಾನ ಮಾಡಬಹುದು.
ಮೃಗಗಳಿಗೆ ಅಲ್ಲ, ಆ ಸ್ಥಿತಿಗೆ ಹೋಗಿಲ್ಲ. ಆ ಸ್ಥಿತಿಗೆ ಹೋಗಕ್ಕೆ ಇದು ಹೋಗೋಕ್ಕಿಂತ ಮುಂಚೆ ಇದು ಜಾಗ.
ಆ ಸ್ಥಿತಿಗೆ ಹೋಗಲಿಕ್ಕೆ ಇದೊಂದು ಜಾಗ, ಇದು ಒಳ್ಳೆಯ ಜಾಗ ಇದು.
ಅಲ್ಲಿ ಸ್ಥೂಲವಾಗಿರ್ತಕ್ಕಂಥದ್ದನ್ನ ಬಿಡಿಸ್ಕೊಳ್ಳೋಕೆ ಇದೊಂದು ಜಾಗ.
ನಮ್ಮ ನಮ್ಮ ಮನಸ್ಸಿನ ಭಾವನೆಗಳ ಮೇಲೆ ಇದಾಗಿರುತ್ತೆ.
ಅದನ್ನೇ ಇದಾಗಿರ್ತಕ್ಕಂಥದ್ದು.
ಯದ್ಭಾವಂ ತದ್ಭವತಿ ಅಂತಾರಲ್ಲ, ನಮಗೆ ಜಾಸ್ತಿ ಜನ ಅಲ್ಲಿ ತೊಂದರೆ ಕೊಡ್ತಾರೆ, ತುಂಬ ಶಬ್ದ ಬರುತ್ತೆ ಅಂತಂದರೆ ನಾವು ಅದ್ರ ಮೇಲೆ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡ್ದಂಗೆ ಆಗುತ್ತೆ.
ಇಲ್ಲಿ ಬರ್ರಿ.
ಹಾಗಾಗಿ ಈಗ ಯಾವುದೋ ಪಕ್ಷಿಗಳೆಲ್ಲ ಕೂಗ್ತಾ ಇದೆ, ಕಪ್ಪೆ ಕೂಗ್ಕೊಂಡಿರುತ್ತೆ, ನಾವು ಅದ್ರ ಬಗ್ಗೆನೇ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದ್ರೆ ಅದ್ರ ಬಗ್ಗೆ ಮನಸ್ಸು ಹೋಗ್ಬಿಡ್ತದೆ.
ಅಲ್ಲಿ ಈ ಪರಮಹಂಸ ಏಕಾಂತ ವಾಸ ಏಕಾಂತ ಇದನ್ನೇ ಅನ್ಸುತ್ತೆ ಕುತ್ಕೊಳಕ್ ಮಾಡಿರೋದು.
ಇದೆ, ನಾನು ಹೇಳಿದ್ರೆ ಕಟ್ಟೆ ನೋಡಿ ಇಲ್ಲಿ ಕಾಣಿಸ್ತದೆ ಕರೆಕ್ಟ್, ಇದೇ ಕಟ್ಟೆ. ನಾವು ಆ ಕಡೆ ಹೋಗ್ಬಿಟ್ಟಿದ್ವಿ. ಇದು
ಅಲ್ಲಿ ಮಂದಿರ ಐತೆ ಅಂತ ಹೇಳಿದ್ರು.
ನೋಡಿ ಮಂದಿರ ಇದೆ, ಅಲ್ಲೊಂದು ಶಿವಲಿಂಗ ಇದೆ, ಬನ್ನಿ ನಮಸ್ಕಾರ ಮಾಡ್ಕೊಂಬರೋಣ. ಅಲ್ಲೊಂದು ಪುಟಾಣಿ ದೇವಸ್ಥಾನ ಇದೆ, ಶಿವಲಿಂಗ, ಅಲ್ಲಿ ನಮಸ್ಕಾರ ಮಾಡಿ ಇಲ್ಲಿಂದ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿದೆ ಅಲ್ಲಿ. ಚಪ್ಪಲಿ ಕಡೆ ಬಿಟ್ಬಿಡಿ ಸ್ವಲ್ಪ ಸೈಡ್ಗೆ. ಇಲ್ಲೊಂದು ಶಿವನ ದೇವಸ್ಥಾನ.
ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಸರ್ವಾಯ ಮಹಾದೇವಾಯ ತೇ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಸರ್ವಾಯ ಮಹಾದೇವಾಯ ತೇ ನಮಃ. ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಶಿವನ ಜಾಗ. ತ್ರಿಶೂಲ ಇದೆ. ಇಲ್ಲಿಂದ ನಾವು ನೋಡಿದ್ರೆ ಅಲ್ಲಿ ಕೆಳಗಡೆ ತಾಣಕ್ಪುರ ಕಾಣಿಸುತ್ತೆ. ತಾಣಕ್ಪುರ ಇಲ್ಲಿಂದ 25-30 ಕಿಲೋಮೀಟ್ರ್ ಆಗುತ್ತೆ. ಸಮತಟ್ಟಾದಂಥ ಪ್ರದೇಶ. ಅಲ್ಲಿ ವಿಡಿಯೋನಲ್ಲಿ ತೋರಿಸ್ತೀನಿ ಇವಾಗ. ದೇವರು ಬಸವಣ್ಣ. ಶಿವ. ಅದೇ ತಾಣಕ್ಪುರ ಹಿಂದೆ ಕಾಣಿಸ್ತಾ ಇದೆಯಲ್ಲ, ಅದು ತಾಣಕ್ಪುರ. ಸುಮಾರು ಮೇಲೆ ನಾವು ಹತ್ಕೊಂಡು ಬಂದಿದ್ದೀವಿ ಬೆಟ್ಟದಲ್ಲಿ, ಬೆಟ್ಟದ ಮೇಲೆ ಬಂದಿದ್ದೀವಿ. ರಾಮಕೃಷ್ಣ ಆಶ್ರಮದ ಪಕ್ಕದಲ್ಲಿದೆ ಇದು, 1 ಕಿಲೋಮೀಟ್ರ್ ದೂರದಲ್ಲಿ ಒಂದು ಕಾಡು ಪ್ರದೇಶ. ಬೆಟ್ಟದ ಮೇಲೆ ಬಂದರೆ ತುತ್ತ ತುದಿಯಿಂದ ಕೂತ್ಕೊಳಕ್ಕೆ ಒಂದು ಕಟ್ಟೆ ಮಾಡಿದ್ದಾರೆ. ನೋಡಿದ್ರೆ ಈ ಥರ ಕಾಣಿಸ್ತಾ ಇದೆ. ತುಂಬ ಅದ್ಭುತವಾದಂಥ ಒಂದು ಪ್ರಕೃತಿ ತಾಣ ಇದು.
ರಮಣೀಯ ಸ್ಥಳ. ಭಕ್ತಿ ಕೃಪಾ.